ನೀವು chitraloka ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಬೆಳಗ್ಗೆ ಪ್ರತಿ ದಿವಸ ಐದೂವರೆಗೆ ಅವ್ರ ಮನೆಗೆ ಹೋಗ್ತಾ ಇದ್ದೆ, ಐದುವರೆಗೆ. ಬಟ್ ಅಷ್ಟು ದಿವಸ ಹತ್ತತ್ರ ಒಂದು ವಾರ ನಾವು ಕಂಪೋಸಿಂಗ್ ಮಾಡಿದ್ವಿ. ಅಷ್ಟು ದಿವಸ ನಾನು ಹೋಗೋ ಅಷ್ಟೊತ್ತಿಗೆ ಒಂದು ದಿವಸ ಒಂದು ಸೆಕೆಂಡ್ ಅವ್ರು ಲೇಟ್ ಮಾಡಿಲ್ಲ. ಸ್ನಾನ ಮಾಡಿಕೊಂಡು ನೀಟಾಗಿ ಅವ್ರದ್ದು ವೈಟ್ ಆ್ಯಂಡ್ ವೈಟ್ ಹಾಕೊಳ್ಳೋರು ಅವಾಗ, ವೈಟ್ ಆ್ಯಂಡ್ ವೈಟ್ ಡ್ರೆಸ್ ಹಾಕೊಂಡು ಒಂದು ಇದನ್ನ ಇಟ್ಕೊಂಡು ಅಲ್ಲಿ ಬಿಸಿ ಬಿಸಿ ಕಾಫಿ ಇಟ್ಕೊಂಡು ಮೇಲ್ಗಡೆ ಏನೋ ಒಂದು ನುಡಿಸ್ತಾ ಕೂತ್ಕೊಂಡಿದ್ರು ಇರೋರು. ಅವ್ರ ಮೇಲ್ಗಡೆ ಒಂದು ಹಾಲ್ ಥರ ಇತ್ತು ದೊಡ್ಡದಾಗ ಅವಾಗ. ಆಮೇಲೆ ಇವಾಗ ಅದನ್ನ ಸ್ಟುಡಿಯೋ ಮಾಡಿದ್ದಾರೆ. ಮೊದಲು ದೊಡ್ಡದಾಗ ಹಾಲಿತ್ತು, ಫುಲ್ಲು ಮ್ಯೂಸಿಕಲ್ ಲೈಬ್ರರಿ ಇತ್ತು ಅವಾಗ. ಸೊ ಕರೆಕ್ಟಾಗಿ ಕೂತ್ಕೊಂಡು ಏನೋ ಒಂದು ನುಡಿಸ್ತಾ ಇರೋರು. ಹೋಗಿದ ತಕ್ಷಣ ಫ್ರೆಶ್ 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 ಆಗಿರ್ತಿದ್ರು ಅವರು. ಬೆಳಗ್ಗೆ ಐದುವರೆಗೆ ನಾನು ಸ್ಕೂಟರ್ ಹೊರಗಡೆ ನಿಲ್ಸಲ್ಲಿ ಹೋದ್ರೆ ಕೂತ್ಕೊಂಡು ಬನ್ನಿ ಅಂತನ್ನೋರು. ಕರೆಕ್ಟಾಗಿ ನಾವು ಹೋಗೋ ಅಷ್ಟೊತ್ತಿಗೆ ಅವರು ಮನೆಯವರು ಇಷ್ಟು ಒಳ್ಳೆ ಬಿಸಿ ಬಿಸಿ ಕಾಫಿ ತಂದು ಕೊಡೋರು ಅಷ್ಟೊತ್ತಿಗೆ. ಸೊ ಕೂತ್ಕೊಂಡು ಸರಿ ಮಾಡೋಣ ಅಂತ. ಸೊ ಸಿಚುಯೇಷನ್ ಸಾಂಗ್ ಎಲ್ಲ ಆಗೋದು, ಸಿಚುಯೇಷನ್ ಹೇಳ್ತಾ ಇದ್ದೆ. ಫಸ್ಟ್ srigandha srigandha ಸಾಂಗ್ ಇದೆಯಲ್ಲ ಅದನ್ನ ಮಾಡಿದ್ವಿ. ಸೊ ಅದಾದ್ಮೇಲೆ ಹಿಂಗೆ ಕಂಪೋಸಿಂಗ್ ಪ್ರತಿ ದಿವಸ ಇದುವರೆಗೇ ಶುರು ಮಾಡ್ತಿದ್ವಿ. ಇಲ್ಲಿ ಮೋಸ್ಟ್ಲಿ ಅವಾಗ ಚಳಿಗಾಲ ಅಂತ ಅನ್ಸುತ್ತೆ. ಇಲ್ಲಿಂದ ನಾನು ಸ್ಕೂಟ್ರಲ್ಲಿ ಹೋಗ್ತಾ ಇದ್ರೆ ನನ್ನ ಕೈಗಳಿದೆಯಲ್ಲ, ಕೈ ಆ ಚಳಿಗೆ ಬೆಳಗ್ಗೆ ಐದುವರೆಗೆ ಇದೊಂಥರ ಫ್ರೀಸ್ ಆಗೋ ಥರ ಆಗತ್ತೆ ನಂಗೆ. ಒಂದ್ ದಿವಸ ಎರಡು ದಿವಸ ಆದ್ಮೇಲೆ ಮನೆಯಿಂದ ಯಾವ್ದೋ ಒಂದು ಗ್ಲೌಸ್ ಕೊಂಡ್ಕೊಂಡು ಗ್ಲೌಸ್ ಹಾಕೊಂಡು ಹೋಗಕ್ಕೆ ಶುರು ಮಾಡಿದೆ. ಹೋಗಿದ ತಕ್ಷಣ ಅವ್ರ ಮನೆಯವ್ರು ಮಾತ್ರ ನನ್ ಗೊತ್ತಾಗೋದು ಬೆಲ್ ಮಾಡಿ. ಆಕ್ಚುಲಿ ಮೇನ್ ಡೋರ್ ಅವ್ರು ಓಪನ್ ಮಾಡಿರೋರು ಬೆಳಗ್ಗೆನೆ, ಅಂದ್ರೆ ಹೊರಗಡೆ ಕಸ ಗುಡ್ಸೋಕೆ ಅಥವಾ ರಂಗೋಲಿ ಹಾಕೋಕೆ ಏನೋ ಮಾಡೋಕ್ಕೆ ಕೆಲಸದವರು ಓಪನ್ ಇರ್ತಿತ್ತು, ಅದೇನು ಕ್ಲೋಸ್ ಆಗಿರ್ತಿಲ್ಲ ಬೆಳಗ್ಗೆ ಐದುವರೆಗೆ. ನಾನು ಹೋಗ್ಬಿಟ್ಟು ಡೋರ್ ಶಬ್ದ ಗೊತ್ತಾಗೋದು, ಅಲ್ಲಿ ಹೋಗ್ಬಿಟ್ಟು ನಾನು ಚಪ್ಪಲಿನೋ ಶೂನೋ ಬಿಚ್ಬಿಟ್ಟು ಮೇಲಕ್ಕೆ ಹೋಗ್ತಿದ್ನಲ್ಲ, ಅವ್ರಿಗೆ ಅವ್ರಿಗೆ ಕೇಳ್ತಾನೂ ಇರ್ಲಿಲ್ಲ ಕಾಫಿ ಬೇಕಾ ಟೀ ಬೇಕಂತ. ಕರೆಕ್ಟಾಗಿ ಕಾಫಿ ತಂದು ಕೊಡೋರು. ಸೊ ಕುತ್ಕೊಂಡು ಕಂಪೋಸಿಂಗ್ ಮಾಡ್ತೀವಿ. ಒಂದ್ ದಿವಸ ಒಂದು ಸಾಂಗ್ ಮಾಡಿದ್ವಿ, ಅದು srigandha srigandha ಎಲ್ಲ ಮಾಡಿದ್ವಿ. ಬರೀ ಪಲ್ಲವಿ ಮಾಡಿ ಚರಣ ಮಾತ್ರ ಕಂಪೋಸ್ ಮಾಡಿ ನಾನು ಬರಿತೀನಿ, ಆಮೇಲೆ ನೀವು ಚೆಕ್ ಮಾಡಿ. ಬರೀ ಪಲ್ಲವಿ ಮಾತ್ರ ಲೈನು ಹೇಳಿದ್ರು ಅವರು, ಚರಣದ ಲೈನ್ ಆಮೇಲೆ ಮಾಡೋಣ ನಾವು ಕುತ್ಕೊಂಡು ನಾನು ಮಾಡ್ತೀನಿ ನಂಗೆ ಟೈಮ್ ಇದ್ದಾಗ ಅಂತಂದ್ರೆ. ಸೊ ಒಂದ್ ದಿವ್ಸಕ್ಕೆ ಒಂದೇ ಸಾಂಗ್ ಆಗ್ತಿತ್ತು ಅದು, ಅಥವಾ ಒಂದೊಂದ್ ದಿವಸ ಒಂದು ಸಾಂಗ್ ಆಗ್ತಿರ್ಲಿಲ್ಲ. ಯಾಕಂದ್ರೆ ಎಂಟೂವರೆಗೆ ಅವ್ರು ಅಲ್ಲಿಂದ ಬಿಡಬೇಕು ಅಂದ್ರೆ ಎಂಟು ಗಂಟೆ ಎಂಟು ಕಾಲಿಗೆ ಅವರು ನಿಲ್ಲಿಸ್ಬೇಕಾಗಿತ್ತು. ಅವ್ರ ಮನೆಯವ್ರು ತಿಂಡಿ ತಂದು ಕೊಡೋರು, ನನಗೂ ಸೇರಿಸಿ ತಿಂಡಿ ತಂದು ಕೊಡೋರು. ಸೊ ಇಬ್ರು ತಿಂಡಿ ತಿಂದ್ಬಿಟ್ಟು ಅವರು ಆ ಕಡೆ ಸ್ಟುಡಿಯೋಗೆ ಹೊಟ್ಟೋಗೋರು, ನಾನು ಈ ಕಡೆ ನಮ್ಮ ಮನೆಗೆ ಅಥವಾ ನಮ್ಮ ಆಫೀಸು ಮಾಡ್ಕೊಂಡಿದ್ವಿ ಇಲ್ಲಿ ಡಬಲ್ ರೋಡಲ್ಲಿ ಸುಮುಖ ಹೋಟ್ಲ್ ಅಂತಿತ್ತು, ಅಲ್ಲಿ ರೂಮ್ ಮಾಡ್ಕೊಂಡಿದ್ವಿ, ಅಲ್ಲಿಗೆ ಬರ್ತಿದ್ದೆ ನಾನು. ಸೊ ಸೆಕೆಂಡ್ ಡೇ ಕಂಪೋಸಿಂಗಲ್ಲಿ ಎಷ್ಟು ಚೆನ್ನಾಗಾಯ್ತು ಅಂತಂದ್ರೆ, ಅಲ್ಲಿ ಲೈನ್ ಬರೋದು ಆಮೇಲೆ ಟ್ಯೂನ್ ಆಗೋದು. So second day so okay ಆ ಸಾಂಗ್ ಓಕೆನಾ ನಿಮಗೆ ಅಂತ. ಇನ್ನು ಈ ಏನಾಗೋದು ನೆಕ್ಸ್ಟ್ ಡೇ ಬಂದಾಗ ಹಿಂದಿನ ದಿವಸ ಮಾಡಿದ ಸಾಂಗ್ ಇತ್ತಲ್ಲ ಅದನ್ನ ಇನ್ನೊಂದ್ಸರಿ ಚೆನ್ನಾಗಿ ನುಡ್ಸಿ ಕೇಳಿ, ಆ ಓಕೆ ಇದಾಯ್ತು ನೆಕ್ಸ್ಟು ಅಂತ ಅನ್ನೋರು. ಸೊ ನೆಕ್ಸ್ಟ್ ಸಿಚುವೇಶನ್ ಯಾವ್ದು ಮಾಡೋಣ ಅದನ್ನ, ಅದೇ ನೆಕ್ಸ್ಟ್ ಅಂದ್ರೆ ಇದನ್ನ ಮಾಡೋಣ ನೆಕ್ಸ್ಟು. ಈ ಕಾಯಿಸುವ ಹುಡುಗಿ ಇರ್ತಾಳಲ್ಲ, ಹುಡುಗಿ ಬರ್ತೀನಿ ಅಂತ ಹೇಳ್ತಾಳೆ, ಎಷ್ಟೊತ್ತಾದ್ರು ಬರಲ್ಲ, ಅವ್ನು ಕಾಯ್ತಾ ಇರ್ತಾನೆ. ಆಮೇಲೆ ಅವಳು ಲೇಟಾಗಿ ಬರ್ತಾಳೆ, ಕಾಯಿಸ್ತಾಳೆ ಹುಡುಗಿ, ಆ ಕಾಯಿಸೋ ಆ ಕಾ ಹುಡುಗಿ ಕಾಯಿಸ್ತಾ ಇರ್ತಾಳೆ ಅಂತ ನಿಮ್ಗೆ ಕಥೆಯಲ್ಲಿ ಹೇಳಿದ್ನಲ್ಲ ಅದನ್ನ ಮಾಡೋಣ ಅಂತಂದೆ. ಅದಕ್ಕೆ ಏನ್ ಹೇಳಿದ್ರು, ಹೌದಾ ಅಂತ ಅನ್ಕೊಂಡು ಸುಮ್ಮನೆ ಅಲ್ಲಿ ಪಕ್ಕದಲ್ಲಿ ಪಿಯಾನೋ ಪಕ್ಕದಲ್ಲಿ ಪೆನ್ನು ಪ್ಯಾಡು ಪೇಪರ್ ಇಟ್ಕೊಂಡ್ರು, ಅಲ್ಲಿ ಬರೆದ್ಬಿಟ್ರು ಅದು, ಕಾಯಿಸುವ ಹುಡುಗಿಯರ ಯಾರು ಪ್ರೀತಿಸಬಾರದು ಅಂತ. ಸುಮ್ಮನೆ ಹಂಗೆ ಜಸ್ಟ್ ಲೈನು, ಕಾಯಿಸುವ ಹುಡುಗಿಯರ ಯಾರು ಪ್ರೀತಿಸಬಾರದು.
ಹೆಂಗಿದೆ ಅಂತ. ಏ ಚೆನ್ನಾಗಿದೆಲ್ಲ, ಬಟ್ ಎಲ್ಲ ನೀವು ಹೇಳಿದ್ರಲ್ಲ ಕಾಯಿಸೋ ಹುಡುಗಿ ಅಂತ, ಅದ್ರದ್ದೇ ಲೈನು, ಬೇರೆ ಏನಿಲ್ಲ. ಆಮೇಲೆ ಪ್ರೀತಿಸೋ ಹುಡುಗಿ ಯಾರು ನೋಯಿಸಬಾರದು. ಸೊ ಅದನ್ನ ಬರೆದ್ಬಿಟ್ಟು ಆಮೇಲೆ ಅದಕ್ಕೆ ಟ್ಯೂನ್ ಹಾಕಿದ್ರು. ಅದಕ್ಕೆ ಫಸ್ಟ್ ಲೈನ್ ಬರೆದ್ಬಿಟ್ಟು ಏನ್ ನೋಡಿ, ಒಬ್ಬರು ಎಲ್ಲ ಮ್ಯೂಸಿಕ್ ಡೈರೆಕ್ಟರ್ ತುಂಬಾ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಕನ್ನಡದಲ್ಲಿ ಅಥವಾ ಎಲ್ಲ ಭಾಷೆಯಲ್ಲೂ ನನ್ಗೆ ಗೊತ್ತಿರೋ ಪ್ರಕಾರ ಎಲ್ಲ ಹಾಡು ಬರೆಯೋ ಸಾಹಿತಿಗಳು ತುಂಬಾ ಒಳ್ಳೆ ಸಾಹಿತಿಗಳು. ಬಟ್ ಏನಾಗ್ತದೆ, ಹಾಡು ಕಂಪೋಸ್ ಮಾಡೋರು ಹಾಡು ಬರೆಯೋರು ಇರ್ಲಿಲ್ಲ. ಹಾಡು ತುಂಬಾ ಚೆನ್ನಾಗಿ ಉದಯಶಂಕರ್ ಅಂತ ಹಾಡು ಬರಿತಾ ಇದ್ದವರು ಅವ್ರಿಗೆ ಹಾಡು ಕಂಪೋಸ್ ಮಾಡ್ತಿರ್ಲಿಲ್ಲ. ಸೊ ಹಂಸಲೇಖ ಅವ್ರಿಗೆ ಇದ್ದಿದ್ದು ದೊಡ್ಡ ADVANTAGE ನಾನು ಗುರುತಿಸಿರೋಂಥದ್ದು, ಅವರು ಸಾಹಿತಿ ಮತ್ತೆ ಸಂಗೀತ ನಿರ್ದೇಶಕರಾಗಿದ್ದಿದ್ದು. ಸೊ ಒಂದು ಲೈನು ಅವ್ರಿಗೆ ಕಂಪೋಸ್ ಆಗ್ತಾ ಆಗ್ತಾನೆ ಲೈನ್ ಬರೋದು, ಆ ವರ್ಡ್ಸ್ ಬರೋದು, ಪದಗಳು ಬರ್ತಾ ಇತ್ತು, ಎಷ್ಟು ಚೆನ್ನಾಗಿ ಆಗೋಗ್ತಿತ್ತು ಅದು. ಸೊ ಇದು ADVANTAGE ಆಯ್ತು, ತುಂಬಾ ಚೆನ್ನಾಗಿ ಬಂತದು. ಅಲ್ಲೇ ಬರದೇ ಬಿಟ್ರು ಅವರು, ಫುಲ್ ಪಲ್ಲವಿನೇ ಬರೆದ್ಬಿಟ್ರು. ಒಂದ್ ಲೈನ್ ಬರೆದ್ರು, ಎರಡ್ ಲೈನ್ ಬರೆದ್ರು, ಟ್ಯೂನ್ ಹಾಕಿದ್ರು, ಟ್ಯೂನ್ ಚೆನ್ನಾಗಾಯ್ತು, ಅದು ಓಕೆ ಆಯ್ತು. ಅವತ್ತು ಎಂಟು ಗಂಟೆಗೇನೆ ಅದು ಓಕೆ ಆಯ್ತು. ಸೊ ನೆಕ್ಸ್ಟ್ ಅಂತ ಅಂದೆ, ನೆಕ್ಸ್ಟ್ ಏನ್ ಬೇಡ, ಇವತ್ತು ಸಾಕು, ಚೆನ್ನಾಗಾಗಿದೆ, ಖುಷಿಯಾಗಿದೆ, ಬನ್ನಿ ತಿಂಡಿ ತಿನ್ನೋಣ, ತಿಂಡಿ ತಿನ್ನೋಕೆ ಕರ್ಕೊಂಡೋದ್ರು. ಸೊ ಈ ಥರದ್ದಾಗ್ತಿತ್ತು ಅದು ಆಯ್ತು. ಇನ್ನೊಂದು ಕೋಗಿಲ ಪದ ಜನಪದ ಅಂತ, ಅದು ಕುತ್ಕೊಂಡು ಟ್ಯೂನ್ ಹಾಕ್ಬಿಟ್ಟು ಆಮೇಲೆ ಮಾಡಿದ್ವಿ ಅದನ್ನ. ಅದಾದ್ಮೇಲೆ ಇನ್ನೊಂದು ಸಾಂಗ್, ಇವಾಗ ನೆಕ್ಸ್ಟ್ ಇವತ್ತೇನ್ ಮಾಡೋಣ ಅಂತಂದ್ರು. ಇವತ್ತು ಆ ಸಿಸ್ಟರ್ ಸಿಸ್ಟರ್ಸ್ ಇರ್ತಾರಲ್ಲ, ಅಂದ್ರೆ ಸುಧಾರಾಣಿಗೆ ಒಬ್ಳು ಸಿಸ್ಟರ್ ಇರ್ತಾಳೆ, ಈ ಗುಬ್ಬ ವೀರಣ್ಣ ಅವ್ರ ಮೊಮ್ಮಗಳು ಸುಷ್ಮಾ ಅಂತಿದ್ಲಲ್ಲ, ಅವಳು ಫಸ್ಟ್ ಟೈಮ್ ದೊಡ್ಡವಳಾದ್ಮೇಲೆ ಮಾಡಿದ್ದು ಹೀರೋಯಿನ್ ಆಗಿ. ಅದಾದ್ಮೇಲೆ ಬೇರೆ ಸಿಂಗ್ ಬಾಬು ಸಿನಿಮಾದಲ್ಲಿ ಅದರಲ್ಲಿ ಇದರಲ್ಲಿ ಮಾಡಿದ್ಲು. ಸಿಸ್ಟರ್ ಸಿಸ್ಟರ್ ಇದೆಯಲ್ಲ, ಆ ಸಾಂಗ್ ಮಾಡೋಣ ಅಂತ. ಹೌದಾ, ಸಿಸ್ಟರ್ ಸಿಸ್ಟರ್ ಬ್ಯೂಟಿಫುಲ್ ಸಿಸ್ಟರ್ ಅಂತ ಹಾಡ್ ಬರೆದ್ರು ಅವ್ರು. ಸೊ ನಾನು ಏನ್ ಸಿಚುವೇಶನ್ ಲೈನ್ ಹೇಳ್ತೀನಿ, ಆ ಲೈನ್ ಇಟ್ಕೊಂಡು ಹಾಡ್ ಬರೆದ್ರು ಅದು ಆ ಸಿನಿಮಾದಲ್ಲಿ, ಸಿಸ್ಟರ್ ಸಿಸ್ಟರ್ ಬ್ಯೂಟಿಫುಲ್ ಸಿಸ್ಟರ್ ಅಂತ. ಅದು ಆಯ್ತು, ಅದು ಕಂಪೋಸಿಂಗ್ ಆಯ್ತು. ಅದಾದ್ಮೇಲೆ ಲಾಸ್ಟ್ ಅಲ್ಲಿ ನಾವು ಇನ್ನೊಂದು ಸಾಂಗ್, ಒಂದು ಪ್ಯಾಥೋ ಸಾಂಗ್ ತರದ್ದು ಒಂದು ಮಾಡೋಣ. ಇವರಿಬ್ರದ್ದು ಲವ್ ಬ್ರೇಕ್ ಆಗಿ ಹೋಗಿರುತ್ತೆ, ದೂರ ದೂರ ಆಗೋಗಿರ್ತಾರೆ, ಅವಳು ಎಲ್ಲಿರ್ತಾರೆ ಅಂತ ಗೊತ್ತಿರಲ್ಲ, ಹುಡ್ಕೊಂಡ್ ಬರ್ತಾನೆ, ನೋಡ್ತಾನೆ, ಅಲ್ಲಿ ಅವನ್ನ ಬೈದ್ ಕಳಿಸ್ತಾಳೆ ಅವಳು. ಈ ತರದೊಂದು ಸಿಚುವೇಶನ್ ಅಲ್ಲಿ ಒಂದು ಸಾಂಗ್ ಬರುತ್ತೆ, ಅಲ್ಲಿ ಮಾಡೋಣ, ಅದು ಅದನ್ನ ಮಾಡೋಣ ಅಂತ ಅನ್ಕೊಂಡ್ರು. ಓಕೆ, ಅದನ್ನ ಮಾಡೋಣ ಅಂತ. ಅದು ಯಾವ ತರ ಅಂದ್ರೆ, ನನಗೇನೋ ಒಂಥರ ಒಂದು ಸ್ಟ್ರೀಟಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಈ ಹಾಡು ಬರೀ ಬ್ಯಾಕ್ ಗ್ರೌಂಡ್ ಬಂದ್ರೆ ಚೆನ್ನಾಗಿರಲ್ಲ. ಯಾರೋ ಹಾಡ್ತಾರಲ್ಲ ಈ ಸ್ಟ್ರೀಟಲ್ಲಿ, ಈ ಬಸ್ ಸ್ಟ್ಯಾಂಡ್ ಅಲ್ಲೆಲ್ಲ ಈ ಭಿಕ್ಷುಕರು ಆಡ್ತಾರೆ, ಇನ್ಯಾರೋ ಆಡ್ತಾರೆ, ಇನ್ಯಾರೋ ಆಡ್ತಾರೆ, ಆ ಥರ ಯಾರೋ ಆಡ್ತಿರ್ತಾರೆ. ಬಟ್ ಅವ್ರು ಹಾಡೋದು ಲಿರಿಕ್ಸ್ ಇರುತ್ತಲ್ಲ, ಅದು ಇವ್ರಿಗೆ ತಟ್ಟಬೇಕು. ಆ ಲಿರಿಕ್ಸ್ ಮೂಲಕ ಅದನ್ನ ಕೇಳ್ಕೊಂಡು ಕೇಳ್ಕೊಂಡು ಇವ್ರು ಬ್ರೇಕ್ ಆಗಿ ಹೋಗಿರ್ತಾರಲ್ಲ ಇಬ್ರು, ಒಬ್ರನ್ನೊಬ್ರು ನೋಡ್ಲ ನೋಡ್ದೇ ಇರೋ ಲೆವೆಲ್ಗೆ ಅವಮಾನ ಮಾಡಿ ಕಳಿಸ್ಬಿಟ್ಟಿರ್ತಾಳೆ ಅವಳು. ಸೊ ಗೆಟ್ ಔಟ್ ಅಂತ ಹೇಳಿ ಕಳ್ಸಿರ್ತಾಳೆ. ಅದು ಅವ್ರಿಬ್ರು ಒಂದಾಗ್ತಾರೆ, ಮತ್ತೆ ಮನಸ್ಸು ಬದಲಾಯಿಸ್ಕೋತಾರೆ. ಅಂದ್ರೆ ಇಡೀ ಹಾಡಿನ ಲಿರಿಕ್ಸ್ ಇದೆಯಲ್ಲ, ಆ ಲಿರಿಕ್ಸ್ ಅವ್ರಿಬ್ರು ಮನ್ಸನ್ನ ಬದಲಾಯಿಸ್ಬೇಕು. ಇಬ್ರನ್ ಮನ್ಸು ಅಂದ್ರೆ ಮೈನ್ sudharani ಮನ್ಸನ್ನ ಬದಲಾಯಿಸ್ಬೇಕು. ಅಲ್ಲಿ ಅರುಂಧತಿ ಅಂತ ಅವ್ರ ಕ್ಯಾರೆಕ್ಟರ್, ಅರುಂಧತಿ ಮನ್ಸನ್ನ ಬದಲಾಯಿಸ್ಬೇಕು. ಆತಂಗೆ ಇಷ್ಟನೇ ಇರುತ್ತೆ, ಬಟ್ ಇವಳು ಹೋಗು ಮ ಇಲ್ಲಿಂದ ಆಚೆ ಹೋಗುವಂತ ಬಾಗ್ಲಾಕೋತಾಳಲ್ಲ, ಅದು ಕೊಟ್ಟೋಗ್ತಾನೆ ಅವನು. ಸೊ ಬದಲಾಯಿಸ್ಬೇಕು, ಆ ಥರ ಲಿರಿಕ್ಸ್ ಇರ್ಬೇಕು ಅಂತ ಹೇಳಿದೆ. ಸೊ ಹಂಗಾರೆ ಲಿರಿಕ್ಸ್ ಬೇರೆ ತರ ಬೇಕು ಅನ್ಕೊಂಡು ಅವಾಗ ಅದನ್ನ ಲಿರಿಕ್ಸ್ನ ರೆಡಿ ಮಾಡಿದ್ರು. ಓ ಅಂದರಮ್ಮ ಅಂದರು ಪ್ರೀತಿ ಕಳೆದುಕೊಂಡವ್ರು ಅಂತ. ಸೊ ಇವ್ರ ಪ್ರೀತಿನ ಕಳ್ಕೊಂಡಿರ್ತಾಳೆ ಅವಳು.
ಪ್ರೀತಿ ಕಳ್ಕೊಂಡವರು ಅಂದರಮ್ಮ ಅಂದರ ಅಂತ ಲೈನ್ ಬರೆದು ಅದಕ್ಕೆ ಸಾಂಗ್ ಎಲ್ಲ ಮಾಡಿದ್ವಿ. ಅದು ತುಂಬಾ ಚೆನ್ನಾಗಿ. ಆಮೇಲೆ ಇಡೀ ಸಾಂಗ್ ನಾವು ಬರ್ದೇ ಅದನ್ನ ಟ್ಯೂನ್ ಮಾಡ್ಕೊಂಡು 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 ಹೋದ್ವಿ. ಅದು ಯಾಕಂದ್ರೆ ಆ ಕತೆಗೆ ಸಂಬಂಧ ಇರುತ್ತೆ, ಅದ್ರಲ್ಲಿ ಕತೆ ಮುಂದಕ್ಕೆ ಹೋಗುತ್ತೆ, ಅದರಲ್ಲಿ ಕತೆ ಇವ್ರ ಹಿಂದೆ ನಡೆದಿರೋಂಥ ಸಿಚುವೇಶನ್ಗಳು ಬರುತ್ತೆ. ಅದರಲ್ಲಿ ಹಾಡನ್ನು ಬರ್ಕೊಂಡು ಟ್ಯೂನಿಂಗ್ ಎಲ್ಲ ಆಯ್ತು. ಆಮೇಲೆ ಸರಿ ಅನ್ಕೊಂಡು ಸೊ ರೆಕಾರ್ಡಿಂಗ್ ಒಂದು ಫಿಕ್ಸ್ ಮಾಡಿ ಕೊಟ್ಬಿಡಿ, ನಾನು ಶೂಟಿಂಗಿಗೆ ಅನುಕೂಲ ಆಗುತ್ತೆ ಅನ್ಕೊಂಡಾಗ ನಮಗೆ ಅವಾಗ ಪ್ರಸಾದ್ ಸ್ಟುಡಿಯೋ ಇತ್ತಲ್ಲ, ಅದು ಸ್ವಲ್ಪ ಕಾಸ್ಟ್ಲಿ ಇತ್ತು ಬೇರೆದಕ್ಕಿಂತ. ಈ ಸಂಕೇತು ಮತ್ತೆ ಚಾಮುಂಡೇಶ್ವರಿಗಿಂತ ಆ ದೊಡ್ಡ ಥಿಯೇಟರ್ ಅಲ್ಲ, ಅದು ಸ್ವಲ್ಪ ಲಿಟ್ಲ್ ಬಿಟ್ ಕಾಸ್ಟ್ಲಿ ಇತ್ತು. ಬಟ್ ಇವು ಯಾವುದು ಸ್ಟುಡಿಯೋ ಸಿಗ್ಲಿಲ್ಲ ನಮಗೆ. ಇದ್ದಿದ್ದೇ ಎರಡು ಸ್ಟುಡಿಯೋ, ಇವೆರಡು ಬಿಟ್ಟರೆ ಪ್ರಸಾದ್ ಒಂದು ಓಪನ್ ಆಗಿತ್ತು. ಸೊ ಅಲ್ಲೇ ಬುಕ್ ಮಾಡಿದ್ವಿ, ಪರವಾಗಿಲ್ಲ, ಎಕ್ಸ್ಪೆನ್ಸಿವ್ ಆದರೆ ಆಗಲಿ, ರೀ ರೆಕಾರ್ಡಿಂಗ್ ಬೇಕಾದ್ರೆ ಬೇರೆ ಕಡೆ ಮಾಡ್ಕೊಳ್ಳೋ ಚಿಕ್ಕ ಸ್ಟುಡಿಯೋದಲ್ಲಿ. ಸೊ ಇಲ್ಲೇ ಮಾಡೋಣ, ಟೈಮ್ ಇಲ್ಲಲ್ಲ ನಮಗೆ ಅನ್ಕೊಂಡು ಅಲ್ಲೇ ಪ್ರಸಾದೇ ಬುಕ್ ಮಾಡಿಕೊಂಡು ರೆಕಾರ್ಡಿಂಗಿಗೆ ಅಲ್ಲಿ ಮಾಡಿದ್ವಿ. ಬಟ್ ಈ ಕಂಪೋಸಿಂಗ್ ಮಾಡಿಕೊಂಡು ಆ ಅಂದರಮ್ಮ ಅಂದರ ಹಾಡಿದೆಯಲ್ಲ, ಅದನ್ನ ಯಾರ ಹತ್ರ ಹಾಡಿಸ್ಬೇಕು ಅಂತ ಅನ್ಕೊಂಡು ಸೊ ಅವಾಗ ಸ್ವಲ್ಪ ಇದಾಯ್ತು, ಯಾರ ಹತ್ರ ಅಂದ್ರೆ ಏನಾದ್ರು ಡಿಫ್ರೆಂಟ್ ಆಗಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಅನ್ಕೊಂಡು ಪಿ ಬಿ ಶ್ರೀನಿವಾಸ್ ಅವ್ರ ಹತ್ರ ಹಾಡ್ಸೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಪಿ ಬಿ ಶ್ರೀನಿವಾಸ್ ಹತ್ರ ಹಾಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಾಗ ಇವ್ರು ಏನ್ ಮಾಡಿದ್ರು, ಅಂದರಮ್ಮ ಅಂತವರು ಬಿಗಿನಿಂಗ್ ಅಲ್ಲಿ ಸ್ವಲ್ಪ ಹೈ ಪಿಚ್ ಅಲ್ಲಿ ಶ್ರುತಿ ಹೈ ಇದರಲ್ಲಿ ರೆಕಾರ್ಡ್ ಮಾಡಿದ್ರು. ಅದ್ ಮಾಡಿ ಇವ್ರದ್ದು ಹಾಡ್ಸ್ ನೋಡಿದ್ರೆ ಓ ಅಂದರಮ್ ಅಂದ್ರೆ ಸರ್ ನಾನು ಹೇಳಿದೆ ಅವ್ರಿಗೆ, ನನಗೆ ಒಂದು ಅನುಭವ ಏನಾಗಿತ್ತು, ಧರ್ಮಸೆರೆನಲ್ಲಿ ಒಂದು ಸಾಂಗ್ ಇದೆ, ಕಂದ ಓ ನನ್ನ ಕಂದ. ಅದು ಹೆಂಗಿದೆ ಅಂದ್ರೆ ಮೇಲಿಂದ ಶುರುವಾಗುತ್ತೆ, ಕಂದ ಓ ನನ್ನ ಕಂದ ಕೃಷ್ಣ ಮುಕುಂದ ಬಾಬಾ ಓಡಿ ಬಾ ವದನಾರವಿಂದ ಅಂತ ಒಂದು ಇದು ಬರುತ್ತದು. ಸೊ ಆ ಪಿಚ್ಗೆ ಅದನ್ನ ಶ್ರೀನಿವಾಸ್ ಅವ್ರ ಹತ್ರ ಆಡಿಸ್ಬೇಕು ಅಂತ ಅಲ್ಲಿ ಮದ್ರಾಸಲ್ಲಿ ಟ್ರೈ ಮಾಡಿ ಆ ರೇಂಜ್ಗೆ ಅವ್ರು ಹೋಗ್ಲೇ ಇಲ್ಲ ಅವತ್ತು. ಆ ಧರ್ಮಸೆರೆ ರೆಕಾರ್ಡಿಂಗ್ ಟೈಮಲ್ಲಿ ಆಗ್ತಾನೆ ಇಲ್ಲ, ಅವ್ರಿಗೆ ಆಗಲ್ಲ ಅಂತ ಹೇಳ್ಬಿಟ್ರು. ಕೊನೆಗೆ ಸುಮಾರು ಒಂದು ಟೂ ಅವರ್ಸ್ ಟ್ರೈ ಮಾಡಿ ಆಗ್ಲಿಲ್ಲ ಅದು. ಅದಾದ್ಮೇಲೆ ಏನ್ ಮಾಡೋದು, ಸಾಂಗ್ ಕಂಪು ಅವಾಗೆಲ್ಲ ಧರ್ಮಸೆರೆ ಟೈಮಲ್ಲೆಲ್ಲ ಲೈವ್ ರೆಕಾರ್ಡಿಂಗ್ ಇರ್ತಿತ್ತು, ಇದು ನಮ್ಮ ಥರ ಟ್ರ್ಯಾಕ್ ಮಾಡಿ ಮಾಡ್ತಿರ್ಲಿಲ್ಲ ಅಲ್ಲಿ. ಸೊ ಏನ್ ಮಾಡೋದು ಅಂತೇಳಿ ಅವ್ರು ಬಾಲವ್ರನ್ನ ಕರ್ಸಿದ್ರು. ಬಾಲವ್ರನ್ನ ಕರ್ಸ್ ಕರ್ಸಂದ್ರೆ ಇವರೇ ಸಜೆಸ್ಟ್ ಮಾಡಿದ್ರು, ಯಾರು ಪಿ ಬಿ ಶ್ರೀನಿವಾಸೇ ಸಜೆಸ್ಟ್ ಮಾಡಿದ್ರು. ಅವಾಗ ನಮ್ಮ ಡೈರೆಕ್ಟರ್ಗೆ ಇವ್ರ ಹತ್ರ ಕರ್ಕೊಂಡು ಬಂದು ಅರ್ಧ ಆಡಿಸ್ಬಿಟ್ಟು ಆಮೇಲೆ ವಾಪಸ್ ಕಳಿಸಿ ಇನ್ನೊಬ್ರನ್ನ ಕರ್ಸಾಡಿದ್ರು. ನಮ್ಮ ಡೈರೆಕ್ಟರ್ಗೆ ಸುತಾರಾಮ್ ಇಷ್ಟ ಇರಲಿಲ್ಲ. ಮ್ಯೂಸಿಕ್ ಡೈರೆಕ್ಟರ್ ಹತ್ರನೂ ಮಾತಾಡ್ತಾ ಇದ್ರು, ಏನಾರು ಮಾಡಿ ಮಾಡ್ಬೋದಾ, ಬೇರೆ ಥರದ್ದು ಮಾಡ್ಬೋದಾ ಅದನ್ನ ಅಂತ ಅನ್ಕೊಂಡು. ಸೊ ಕಂಪೋಸಿಂಗ್ ಆಗಿದೆ ಅವಾಗೆಲ್ಲ ಇಮಿಡಿಯೇಟ್ ಆಗಿ ಅಷ್ಟು ಫಾಸ್ಟ್ ಆಗೆಲ್ಲ ಚೇಂಜ್ ಮಾಡ್ತಿರ್ಲಿಲ್ಲ ಉಪೇಂದ್ರ ಕುಮಾರ್ ಅದಕ್ಕೆ ಮ್ಯೂಸಿಕ್. ಸೊ ಏನ್ ಮಾಡೋದು ಅಂತ ಆದ್ರಾಗ ಕೊನೆಗೆ ಪಿ ಬಿ ಶ್ರೀನಿವಾಸ್ ಹೇಳಿದ್ರು, ಇಲ್ಲ ನನ್ಗೆ ಏನು ಇಲ್ಲ ಪುಟ್ಟಣ್ಣ, ನೀವು ಕರ್ಸಿ ಅವ್ರನ್ನ ಅಂತ ಅನ್ಕೊಂಡು ಫೋನ್ ಮಾಡಿ ಇದು ಮಾಡಿದ್ರೆ ಅವರು ಇಮಿಡಿಯೇಟ್ ಆಗಿ ಬರಕ್ ಒಪ್ಕೊಂಡ್ರು ಅವರು. ಸೊ ಪಿ ಬಿ ಶ್ರೀನಿವಾಸ್ ಅವರು ಮನೆಗೆ ಹೋಗದೆ ನಾಳೆ ತಪ್ಪು ತಿಳುವಳಿಕೆ ಆಗಬಾರ್ದು ಅಂತ ಎಸ್ ಪಿ ಬಿ ಅವ್ರು ಬರೋ ತನಕ ಇದ್ದು, ಅವ್ರು ಬಂದು ಇಬ್ರು ಮಾತಾಡ್ಕೊಂಡು ಈ ತರ ಆಗಿದೆ ಈ ತರ ಆಗಿದೆ ನೀವು ಹಾಡ್ಬೇಕು ಅಂತ ಅಂದಾಗ ಅವರು ಇವ್ರ ಪರ್ಮಿಷನ್ ತಗೊಂಡು ಯಾರ್ದು ಪಿ ಬಿ ಶ್ರೀನಿವಾಸ್ ಅವ್ರನ್ನ ಮತ್ತೆ ಮತ್ತೆ ಕೇಳ್ಕೊಂಡು, ಬಾಲಸುಬ್ರಹ್ಮಣ್ಯಂ ಅವರು ನಮ್ಮ ಡೈರೆಕ್ಟರ್ನು ಕೇಳ್ಕೊಂಡು ಎಲ್ಲ ಆಗಿ ಇಬ್ರು ಕನ್ಸೆಂಟ್ ಅಲ್ಲಿ ಹಾಡು ಶುರು ಮಾಡಿ ರೆಕಾರ್ಡ್ ಮಾಡಿದ್ದದು.
ಅಂದ್ರೆ ಎಷ್ಟು ಗೌರವ ಇರ್ತಿತ್ತು ಒಬ್ರಿಗೊಬ್ರಿಗೆ, ಇದು ಗೊತ್ತಾಗ್ತಿದೆ. ಇವಾಗ ಹಂಗಾಗದೇ ಇಲ್ಲ ಅಲ್ಲ, ಇಲ್ಲಿ ಒಬ್ರಿಗೊಬ್ರು ಮೀಟ್ ಮಾಡಕ್ಕೇನೆ ಒಂಥರ ರೈವಲ್ ತರ ನೋಡ್ತಾರೆ ಅವ್ರನ್ನ ಇವ್ರು, ಇವ್ರನ್ನ ಅವರು. ಅವ್ರು ಹಂಗಲ್ಲ, ಅವ್ರು ಬರೋ ತನಕ ಇದ್ದು ಅವ್ರ ಹತ್ರ ಮಾತಾಡಿ ಪಿ ಬಿ ಶ್ರೀನಿವಾಸ ಅಷ್ಟು ಇದ್ರಲ್ಲಿ ಹೋದ್ರು. ಅದು ಹೋದ್ಮೇಲೆ ನಮ್ಮ ಡೈರೆಕ್ಟರ್ ನೋಡು, ಅವ್ರನ್ನ ಕರೆಸಿ ಈ ಸಿನಿಮಾದಲ್ಲಿ ಹಾಡು ಕೊಡದೆ ಕಳ್ಸೋದಿದೆಯಲ್ಲ, ಅದು ಸರಿ ಹೋಗ್ತಿಲ್ಲ ಅವ್ರಿಗೆ. ಅದ್ರಲ್ಲಿ ಈ ಸಂಭಾಷಣೆ ಅಂತ ಒಂದಿತ್ತು, ಅದನ್ನ ಬಾಲುನೇ ಆಡಿದ್ರು. ಮೂಕ ಹಾಕಿ ಬರೀ ಫಿಮೇಲ್ ವಾಯ್ಸ್ ಬರುತ್ತಿತ್ತು, ಹಂಗಾಗಿ ಇದಾಗ್ತಿರ್ಲಿಲ್ಲ. ಬಟ್ ಹಾಗೆ ಕಳ್ಸಕ್ ಆಗ್ಲಿಲ್ಲ. ಅದಕ್ಕೆ ಅದು ಬಿಗಿನಿಂಗ್ ಅಲ್ಲಿ ಒಂದು ಲೋಗೋ ಬರುತ್ತಲ್ಲ ಸಿನಿಮಾದು, ಅಂಬಾ ಕ್ರಿಯೇಷನ್ಸ್, ಅಂಬಾ ಪ್ರೊಡಕ್ಷನ್ಸ್ ಅಂತ, ಅದು ಆರ್ತಿ ಅವ್ರ ಬ್ಯಾನರ್ ಅದು. ಸೊ ಅದಕ್ಕೆ ಒಂದು ಸಂಸ್ಕೃತದ ಇದನ್ನ ಬರೆದು ದೇವಿ ಮೇಲೆ ಅದನ್ನ ಬಿಗಿನಿಂಗ್ ಅಲ್ಲೇನೆ ಪಿ ಬಿ ಶ್ರೀನಿವಾಸ್ ವಾಯ್ಸ್ ಬರತ್ರ ಅವ್ರ ಹತ್ರ ಹಾಡ್ಸಿದ್ವಿ ಅದು. ಸೊ ಅವ್ರನ್ನ ಹಂಗೆ ಕಳ್ಸೋದು ಒಂಥರ ಇದ್ರ ಒಂಥರ ಒಬ್ಬ ಕಲಾವಿದನಿಗೆ ಮಾಡ ಅಂತ ಇದು ಅಂತ. ಸೊ ಈ ವಿಷಯ ನನಗೆ ಗೊತ್ತಿತ್ತು, ಅವ್ರಿಗೆ ಹೈ ರೇಂಜ್ಗೆ ಹೋಗಕ್ ಆಗಲ್ಲ ಅಂತ. ಇವರು ಹೈ ರೇಂಜಲ್ಲಿ ನಾವು ಕಂಪೋಸ್ ಮಾಡಿದ್ವಿ. ನಾನು ಅವ್ರಿಗೆ ಹೇಳಿದೆ, ಇಲ್ಲ ಆಗಲ್ಲ ಇದು, ನೋಡಿ ಬೇರೆ ಇನ್ನು ಬೇರೆ ಥರ ಆಡ್ಸಂಗಿದ್ರೆ ಓಕೆ, ಅದರ್ವೈಸ್ ಇದು ಆಗಲ್ಲ, ನನ್ನ ಪರ್ಸನಲ್ ಅನುಭವ ಇದೆ ನನಗೆ ಅಂತ ಹೇಳಿದೆ. ಇಲ್ಲ ಮಾಡ್ಸೋಣ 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 ಅಂತಂದ್ರು ಅವರು. ಸೊ ಅದೆಲ್ಲ ಆಯ್ತು. ಒಂದಕ್ಕೆ ಎಸ್ ಜಾನಕಿ ಅವ್ರನ್ನ ಕರೆದಿದ್ವಿ. ಒಂದು ಸಾಂಗು ಮನೋ ಬಂದು ಹಾಡಿದ್ರು, ಎಸ್ ಪಿ ಬಿ ಹಾಡಿದ್ರು, ಇದೆಲ್ಲ ಮಾಡಿದ್ವಿ ಅದು. ಸೊ ರೆಕಾರ್ಡಿಂಗ್ ಅಲ್ಲೇ ಮಾಡಿದ್ವಿ, ಅಲ್ಲೇ ಮಾಡಿದ್ವಲ್ಲ ಸಾಂಗ್ ರೆಕಾರ್ಡಿಂಗ್ ಅಲ್ಲೇ ಮಾಡಿದ್ವಲ್ಲ, ಆಮೇಲೆ ವಾಯ್ಸ್ ರೆಕಾರ್ಡಿಂಗು ಅಲ್ಲೇ ಮಾಡಿದ್ವಿ. ಒಂದು ದಿವಸ ಇದಿಟ್ಕೊಂಡ್ವಿ ಜಾನಕಿ ಅವ್ರದ್ದು. ಅವ್ರು ಬಂದು ಎರಡು ಹಾಡು ಆಡ್ಬೇಕಾಯ್ತು. ಒಂದು ಇದ್ರದ್ದು ಶ್ರೀಗಂಧದಲ್ಲಿ ಆ ಅಂತ ಬರುತ್ತೆ, ಅದನ್ನ ಹಾಡಬೇಕು. ಕಾಯಿಸುವ ಹುಡುಗಿಯರೆಲ್ಲ ಅವ್ರದ್ದು ಬರುತ್ತೆ, ಅದು ಮಾಡಬೇಕು. ಕೋಗಿಲ ಪದದಲ್ಲಿ ಬರುತ್ತೆ, ಅದನ್ನ ಆಡ್ಬೇಕು. ಲಾಸ್ಟಲ್ಲಿ ಇದು ಆಡಬೇಕು, ಏನು ಹ್ಮ್ ಒಂದು ಬಿಟ್ಟು ಇದು ಅಂದರಮ್ಮ ಅಂದರು ಶುರುವಾಗ್ಬೇಕಾದ್ರೆ ಕಾಯಿಸುವ ಹುಡುಗಿಯರೇ ಒಂದು ಸ್ಲೋ ಬಿಟ್ಟು ಬರುತ್ತೆ, ಪ್ಯಾತೋ ಬಿಟ್ಟು. ಅವಳು ದೂರ ಇರ್ತಾಳೆ, ಓಡೋಗ್ತಾಳೆ. ಓಡೋಗಿ ಇದಾದ್ಮೇಲೆ ಅಂದರಮ್ಮ ಅಂದರು ಆ ಮುಗಿಯುತ್ತೆ. ಆ ಸಾಂಗ್ ಮುಗಿದ್ಮೇಲೆ ಕಾಯಿಸೋ ಹುಡುಗಿಯರ ಅವ್ರು ಬಂದು ಹಗ್ ಮಾಡ್ಕೋತಾಳೆ, ಕಾಯಿಸೋ ಹುಡುಗಿರ ಪ್ಯಾತೋ ಶುರುವಾಗುತ್ತೆ. ಅವಾಗ ಯಾರು ಪ್ರೀತಿಸಬಾರದು ಅಂತ ಹಗ್ ಮಾಡ್ಕೋತಾರೆ, ರಾತ್ರಿ ಮುಗಿಯುತ್ತೆ ಅದು. ಆ ಪ್ಯಾತೋ ಬಿಟ್ಟು ಆಡಿಸ್ಬೇಕಿತ್ತು ಅವ್ರ ಹತ್ರ ಎಸ್ ಜಾನಕಿ ಅವ್ರ ವಯಸ್ಸಲ್ಲಿ. ಸೊ ಪಿ ಬಿ ಶ್ರೀನಿವಾಸ್ ಅವರು ಬಂದಿದ್ದಾರೆ, ಎಸ್ ಜಾನಕಿ ಅವ್ರು ಬಂದಿದ್ದಾರೆ. ಅವತ್ತು ಅವ್ರಿಗೆ ಫ್ಲೈಟಲ್ಲಿ ಬಂದು ಅವ್ರಿಗೆ ಒಂದು ಸೈನಸ್ ಪ್ರಾಬ್ಲಮ್ ಇತ್ತು ಅವ್ರಿಗೆ, ಎಸ್ ಜಾನಕಿ ಅವ್ರಿಗೆ. ಸೊ ಫುಲ್ ಧೂಳಲ್ಲಿ ಬಂದ್ರೆ ಅವ್ರಿಗೆ ಆಗ್ತಿರ್ಲಿಲ್ಲ. ಸೊ ಏರ್ಪೋರ್ಟಿಂದ ಬರ್ಬೇಕಾದ್ರೆ ಎ ಸಿ ಕಾರೇ ಬೇಕಾಗಿತ್ತು. ಅಂಬಾಸಿಡರ್ ಆದ್ರೂ ಎ ಸಿನಲ್ಲೇ ಬರ್ತಿದ್ರು, ಒಳಗಡೆ ಇರ್ತಿದ್ರು. ಆ ಧೂಳು ಡಸ್ಟ್ ಎಲ್ಲ ಇದೆ, ಬಂದು ಹಾಡಿದ್ರು, ಇದಾಯ್ತು. ಅವತ್ತು ಮಧ್ಯಾಹ್ನ ಎರಡು ಗಂಟೆಯಿಂದ ನಮಗೆ ಸ್ಟುಡಿಯೋ ಕೊಟ್ಟಿದ್ರು. ಸೊ ಎರಡು ಗಂಟೆಗೆ ಪಿ ಬಿ ಶ್ರೀನಿವಾಸ್ ಅವ್ರು ಬಂದು ಹಾಡಿದ್ರು. ನಮ್ಗೇನಿತ್ತು, ಇವ್ರು ಬರೋದು ಫ್ಲೈಟಲ್ಲಿ ಲೇಟ್ ಆಗುತ್ತೆ, ಅವ್ರು ಬರೋ ಅಷ್ಟೊತ್ತಿಗೆ ಇವ್ರದ್ದು ಹಾಡು ಮುಗಿಸ್ಬಿಡೋಣ ಅಂತ ಅನ್ಕೊಂಡು ಶುರು ಮಾಡಿದ್ವಿ. ಆಗ್ತಿಲ್ಲ. ಆ ಏನು ಈಗಿರೋ ಪಿಚ್ ಇದೆಯಲ್ಲ, ಆ ಪಿಚ್ಚು ಕೂಡ ಅವ್ರಿಗೆ ರೀಚ್ ಆಗಕ್ಕೆ ಆಗ್ತಿರ್ಲಿಲ್ಲ. ಓ ಅಂದರಮ್ಮ ಅಂದರು ಅಂತ. ಸೊ ಅವರು ಇವ್ರು ಬೇರೆ ಬಂದಿದ್ದಾರೆ, ಯಾರು ಛಾಯಾ, ಬಿ ಆರ್ ಛಾಯಾ, ಅವ್ರ ಜೊತೆಗೆ ಒಂದು ಕಾಂಬಿನೇಷನ್ಗೆ ಒಂದು ಮಗು ವಾಯ್ಸ್ ಬೇಕಾಗಿತ್ತು. ಅದರಲ್ಲಿ ಡಾನ್ಸ್ ಮಾಡ್ಕೊಂಡು ಆಡ್ತಾಳೆ ಸ್ಟ್ರೀಟಲ್ಲಿ ನೈಟ್, ಆ ವಾಯ್ಸ್ಗೆ ಛಾಯಾ ಬೇಕಾಗಿತ್ತು. ಸೊ ಛಾಯಾ ಅವರು ಬಂದಿದ್ದಾರೆ, ಅವರು ಇದ್ದಾರೆ. ಅವಾಗ ಹಾಡಕ್ ಆಗ್ತಿಲ್ಲ ಅದು.
ಸಾಯಂಕಾಲ ಐದು ಗಂಟೆ ಆರು ಗಂಟೆ ಅಷ್ಟೊತ್ತಿಗೆ ಇವ್ರು ಬಂದ್ಬಿಟ್ರು. ಯಾರು? ಎಸ್ ಜಾನಕಿ ಅವರು. ಪಿ ಬಿ ಶ್ರೀನಿವಾಸ್ ಹೇಳಿದ್ರು, ನಂದು ಆಮೇಲೆ ಮಾಡೋಣ, ನಾನು ಇಲ್ಲೇ ಸ್ವಲ್ಪ ರೆಸ್ಟ್ ತಗೋತೀನಿ, ಅವ್ರದ್ದು ಮುಗಿಸ್ಬಿಡಿ. ಅವಾಗ ಜಾನಕಿ ಅವರು ತುಂಬ ಬ್ಯುಸಿ ಇದ್ರು, ಚಿತ್ರ ಅವ್ರು ಇದ್ರು ಜಾನಕಿ ಅವ್ರು ಬ್ಯುಸಿ ಇದ್ರು. ಜೊತೆಗೆ ಅವು ಇವ್ರದ್ದು ಇನ್ನೂ ಲೇಟ್ ಆಗುತ್ತೆ ಅಂತ ಅವ್ರಿಗೇನೋ ಭಯ ಬಂತ ಏನೋ ಗೊತ್ತಿಲ್ಲ ಪಿ ಬಿ ಶ್ರೀನಿವಾಸ್ ಅವ್ರಿಗೆ. ಸರಿ ಅಂತ ಅನ್ಕೊಂಡ್ವಿ ನಾವು, ಓಕೆ ಅಂತ. ಆಯಮ್ಮನೂ ಬೇಡ ಅಂದ್ರು. ಏ ಸರ್ ನೀವು ಮುಗಿಸಿ ಅಂತಂದ್ರು. ಇಲ್ಲ ಇಲ್ಲ ನೀವು ಮುಗಿಸಿ, ನಿಮ್ದು ಜಾಸ್ತಿ ಇದೆ, ನಮ್ಗೆ ಪರವಾಗಿಲ್ಲ, ನಾವು ಮಾಡ್ಕೋತೀವಿ ಅಂತ. ಅವ್ರು ಮುಗಿಸ್ಬಿಟ್ರು. ಒಂದು ಒಂಬತ್ತು ಒಂಬತ್ತುವರೆ ವರ್ಷಕ್ಕೆ ಅವರೆಲ್ಲ ಹಾಡು ಆ ಬಿಟ್ಟು ಎಲ್ಲ ಮುಗೀತು. ಮುಗಿಸ್ಕೊಂಡು ಅವ್ರ ಪಾಡಿಗೆ ಅವರು ಹೊರಟೋದ್ರು. ಆಮೇಲೆ ಇವ್ರು ಶುರು ಮಾಡ್ಕೊಂಡ್ವಿ. ಆಗ್ಲೇ ಇಲ್ಲ. ಕೊನೆಗೆ ಕೊನೆಗೆ ಏನ್ ಮಾಡಿದ್ವಿ, ಹಂಸಲೇಖ ಅವ್ರಿಗೆ ಹೇಳಿದ್ವಿ. ಅವಾಗ ವಾಯ್ಸ್ ಮಿಕ್ಸಿಂಗಿಗೆ ಹಂಸಲೇಖ ಅವ್ರು ಬರ್ಲಿಲ್ಲ, ಅವ್ರ ಅಸಿಸ್ಟೆಂಟು, ಏನ್ ಮಾಡಕ್ಕೂ ಆಗ್ತಿಲ್ಲ. ಸೊ ಕೊನೆಗೆ ಒಂದು ಐಡಿಯಾ ಮಾಡಿದ್ವಿ. ಸೊ ಪಿಚ್ ಸ್ಲೋ ಆಗಿ, ಅವ್ರಿಗೆ ಹಾಡಕ್ ಪಿಚ್ ಸ್ಲೋ ಆಗಿರ್ಬೇಕಾದ್ರೆ ಏನ್ ಮಾಡ್ಬೇಕು, ರೆಕಾರ್ಡಿಂಗ್ ಸ್ಲೋ ಆಗಿ ಮಾಡ್ಬೇಕು. ಸೊ ಏನ್ ಟ್ವೆಂಟಿ ಫೋರ್ ಫ್ರೇಮ್ಸ್ ನಾವು ಓಡಿಸ್ತೀವಿ ಅದನ್ನ ಆಫ್ the ಸ್ಪೀಡಲ್ಲಿ ಓಡಿಸಿದ್ವಿ. ಆಲ್ಮೋಸ್ಟ್ ನಲ್ವತ್ತು ಫ್ರೇಮು ನಲ್ವತ್ತೈದು ಫ್ರೇಮು ನಿಧಾನಕ್ಕೆ ಓಡಿಸಿ ಅವ್ರದನ್ನ ರೆಕಾರ್ಡ್ ಮಾಡ್ಕೊಂಡ್ವಿ. ಸೊ ಅವ್ರದನ್ನ ರೆಕಾರ್ಡ್ ಮಾಡ್ಕೊಂಡಲ್ಲ, ಅದೇ ಸ್ಪೀಡಲ್ಲಿ ಛಾಯಾದ ರೆಕಾರ್ಡಿಂಗ್ ಮಾಡಿದ್ರೆ ಏನಾಗ್ತದೆ, ಛಾಯಾದು ಮೊದಲೇ ಮಕ್ಕಳ ವಾಯ್ಸು, ಅದು ಹಾಕಿ ಪ್ಲೇ ಮಾಡಿ ಕೇಳಿದ್ರೆ ಛಾಯಾದು ಪೂರಾ ಮಕ್ಕಳ ವಾಯ್ಸು, ಪೂರಾ ಅದೊಂಥರ ಈ ಕಾಮಿಡಿ ತರ ಆಗೋಗ್ತಿತ್ತು. ಸೊ ಒಟ್ಟಿಗೆ ರೆಕಾರ್ಡ್ ಮಾಡಿದ್ರೆ ಏನಾಗ್ತಿತ್ತು, ಇವ್ರದ್ದು ಕರೆಕ್ಟ್ ಆಗೋದು. ಯಾರ್ದು ಒಂದ್ ಎರಡ್ ಮೂರು ಸ್ಪೀಡಲ್ಲಿ ಚೆಕ್ ಮಾಡಿ ಚೆಕ್ ಮಾಡಿ ಯಾವ ಸ್ಪೀಡಲ್ಲಿ ರೆಕಾರ್ಡ್ ಮಾಡಿದ್ರೆ ನಮ್ಮ ನಮ್ಮ ಮಾಮೂಲಿ ಟ್ವೆಂಟಿ ಫೋರ್ ಫ್ರೇಮ್ಸಿಗೆ ಮ್ಯಾಚ್ ಆಗುತ್ತೆ ಅನ್ಕೊಂಡು ಮಾಡಿದ್ವಿ ನಾವು. ಇವ್ರು ಸೂಟ್ ಆಗ್ತಿತ್ತು. ಬಟ್ ಆ ಹುಡುಗಿದು ತುಂಬಾ ಪೀಚಲ್ ವಾಯ್ಸ್ ಆಗ್ತಾ ಇತ್ತು. ಸರ್ ಆ ಛಾಯೆ ಬಂದು, ಸಾರ್ ತುಂಬಾ ಆಕ್ವರ್ಡ್ ಆಗಿರುತ್ತೆ ಸರ್ ನನಗೆ ಅಂತ ಆಯಮ್ಮ. ಸೊ ಕೊನೆಗೆ ಏನ್ ಮಾಡಿದ್ವಿ, ಎರಡು ಬೇರೆ ಬೇರೆನೆ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸ್ಪೀಡಲ್ಲಿ ಪಿ ಬಿ ಶ್ರೀನಿವಾಸ್ ಅವ್ರದ್ದು ರೆಕಾರ್ಡ್ ಮಾಡಿ, ಇನ್ನೊಂದು ಸ್ಪೀಡಲ್ಲಿ ಛಾಯಾದ್ರ ರೆಕಾರ್ಡ್, ನಾರ್ಮಲ್ ಸ್ಪೀಡಲ್ಲಿ ಛಾಯಾವ್ರದ್ದು ರೆಕಾರ್ಡ್ ಮಾಡಿ ಆ ಸಾಂಗ್ನ ಮುಗಿಸಿದ್ವಿ. ಮಧ್ಯರಾತ್ರಿ ಎರಡು ಗಂಟೆ ಆಯಿತು. ಪಿ ಬಿ ಶ್ರೀನಿವಾಸ್ ಅವ್ರಿಗೆ ಅವತ್ತು ತುಂಬ ಮನಸ್ಸಲ್ಲಿ ತುಂಬ ಒಂಥರ ಬೇಸರನೇ ಆಗೋಯ್ತು ಅವ್ರಿಗೆ. ಈ ಥರ ಆಯ್ತಲ್ಲ ನನ್ನಿಂದ ಇಷ್ಟು, ಅವರು ಹೇಳ್ತಿದ್ರು ನನ್ನಿಂದ ಲೇಟ್ ಆಗ್ತು ನಿಮಗೆ, ಕ್ಷಮೆ ಮಾಡಿ ಅದು ಇದು ಅಂತ. ತುಂಬ ಚೆನ್ನಾಗಿ ಕನ್ನಡ ಮಾತಾಡೋರು ಅವರು. ಬಾಲು ಅವ್ರಿಗಿಂತ ಚೆನ್ನಾಗಿ ಪಿ ಬಿ ಶ್ರೀನಿವಾಸ್ ಅವ್ರು ಕನ್ನಡ ಮಾತಾಡೋರು. ಎಲ್ಲರೂ ಕನ್ನಡನೇ ಮಾತಾಡೋರು, ಯಾರು ಜಾನಕಿ ಅವರು ಕನ್ನಡದಲ್ಲಿ ಮಾತಾಡೋರು ನಮ್ಮ ಜೊತೆಗೆ. ಹ್ಮ್ ಹೇಳಿದ್ರು ಅವ್ರು ತುಂಬಾನೇ ಬೇಜಾರು ಮಾಡ್ಕೊಂಡ್ರು, ಸರ್ ನೀವೇನು ಬೇಜಾರು ಮಾಡ್ಕೋಬೇಡಿ, ಸೊ ನೀವು ಬಂದು ನಮ್ಮ ಜೊತೆಗೆ ಹಾಡ್ತಿದ್ದೀರಲ್ಲ, ಅದು ಅವ್ರು ಅದು ಅವರೂ ಬೆಂಗಳೂರಿಗೆ ಕರೆಸಿ ಸಿನಿಮಾಗೆ ಆಡಿಸಿದ್ದು ಅದೇ ಫಸ್ಟ್ ಫಿಲ್ಮ್. ಹೌದು, ಪಿ ಬಿ ಶ್ರೀನಿವಾಸ್ ಅವರು ಬೆಂಗಳೂರಿಗೆ ಬಂದು ಕನ್ನಡ ಹಾಡಾಡಿದ್ದು ಅದು ಹಂಸಲೇಖ ನಾವು ಗೊತ್ತಿದ್ದೇ ಮಾಡ್ಕೊಂಡ್ವಿ. ಫಸ್ಟ್ ಟೈಮ್ ಬಂದು ಆಡ್ದಂಗೆ ಆಗುತ್ತೆ ಮಾಡೋಣ ಅಂತಾನೆ ಮಾಡಿದ್ರು. ಯೇಸುದಾಸನು ಫಸ್ಟ್ ಬಂದು ಬೆಂಗಳೂರಿಗೆ ಬಂದು ಆಡಿದ್ದು ಪಂಚಮ ವೇದ. ಸೊ ಒಂದು ಮಾಡಿ ಅವ್ರಿಗೆ ಕಳಿಸಿ ನಾನೇ ಕರ್ಕೊಂಡು ಹೋಗಿ ಹೋಟ್ಲಲ್ಲಿ ಅವ್ರು ಬೇಜಾರು ಮಾಡ್ಕೋತಾರೆ ಅಂತ, ಚಾಯ್ ಅವ್ರದ್ದು ಆಯ್ತು ಪಾಪ ಮಧ್ಯರಾತ್ರಿ ಆಗೋಯ್ತಲ್ಲ, ಆಯಮ್ಮಗೆ ಬೇಗ ಫಸ್ಟ್ ಒಂದು ಗಾಡಿ ಕಳಿಸ್ಬಿಟ್ಟು ನಾನು ಇವ್ರ ಜೊತೆ ಸರ್ ಬೇಜಾರು ಮಾಡ್ಕೊಂಡ್ಬಿಟ್ಟು ಅಲ್ಲೇ ಊಟನೂ ತರಿಸಿ ಮುಂಚೆನೇನೆ ಅವ್ರಿಗೆ ಅಲ್ಲೇ ಊಟ ಮಾಡಿಸಿ ಕರ್ಕೊಂಡೋಗಿ, ಅವಾಗ ಬ್ರಾಡ್ವೇ ಹೋಟ್ಲು ಏನೋ ಇತ್ತಲ್ಲ ಅದು, ಅಲ್ಲಿರ್ತಿದ್ರು ರೆಗ್ಯುಲರ್ ಆಗಿ ಅವರು ಜಾಸ್ತಿ ಬ್ರಾಡ್ವೇ ಹೋಟ್ಲಲ್ಲಿ. ಅಲ್ಲಿ ಕರ್ಕೊಂಡೋಗಿ ಅವ್ರನ್ನ ಡ್ರಾಪ್ ಮಾಡಿ ಮಾತಾಡಿಸಿ ಅವ್ರ ರೆಮ್ಯುನರೇಷನ್ನು ಕೊಡಿಸಿ ಅಲ್ಲೇ ಸ್ಟುಡಿಯೋದಲ್ಲೇ ಸೆಟಲ್ಮೆಂಟ್ ಮಾಡಿ ಬಿಟ್ಟು ಹೋಗಿದ್ದು. ಹಿಂಗೆ ಅದು ಸಾಂಗ್ ರೆಕಾರ್ಡಿಂಗ್ ಅದು ಲಾಸ್ಟ್ ಬಿಟ್ಟು ರೆಕಾರ್ಡ್ ಮಾಡಿದ್ದು.
Chitraloka Chitraloka.